ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಸ್ ಎಸ್ ತಾವಡೆ ಅವರಿದ್ದಾರೆ. RSS ಮತ್ತೆ ನಿಮ್ಮ ಮಧ್ಯೆ ಯಾವ ರೀತಿಯಪ್ಪ ಅಂತ ಕೇಳಿದ್ರೆ ಜಂಗಿ ಕುಸ್ತಿ ಕಾಳಗ ನಡೀತಾ ಇದೆ.
ಅತ್ಯಾಚಾರದ ವಿರುದ್ಧವಾಗಿ ಹೋರಾಟ ಮಾಡೋದಂದ್ರೆ ಭೀಮಾ.
ಆಯ್ತು ಸರ್, ಈಗ ನೀವು ತಿರಂಗ ಹಿಡ್ಕೊಂಡ್ ಮಾಡ್ರಿ, ಅದು ಮಾಡ್ಕೊಂಡ್ರಿ ಅಂತ ಹೇಳ್ತೀರಿ.
ಹೌದು.
100 ವರ್ಷಗಳ ಕಾಲ ಅವರು ಲಾಠಿ ಹಿಡ್ಕೊಂಡೇ ಬಂದಿದ್ರು.
ಯಾರ್ದು ಸಮಸ್ಯೆಗಳನ್ನ ಬಗೆಹರಿಸಿಲ್ಲ ಅವ್ರು.
ಒಬ್ರು ನಾನ್ ರಾಜ್ಯಾಧ್ಯಕ್ಷ ಅಂತ ಹೇಳ್ತಾರೆ, ಇನ್ನು ನೀವು ನಾನ್ ರಾಜ್ಯಾಧ್ಯಕ್ಷ ಅಂತ ಹೇಳ್ತೀರಿ.
ಸರ್, ಹೆಬ್ಬರವಾಗಿ ಮರ ಬೆಳೆದ ಮೇಲೆ ಟೊಂಗೆಗಳನ್ನು ಬಹಳಷ್ಟು ಬೆಳೀತವೆ ಇದ್ದಾರೆ ಸರ್.
ಎಷ್ಟು ಸರ್, ಎಷ್ಟು ರಾಜ್ಯಾಧ್ಯಕ್ಷರು? ಒಂದೇ ಸಂಘಕ್ಕೆ ಎಷ್ಟು ರಾಜ್ಯಾಧ್ಯಕ್ಷರು ನೀವು?
ಹಂಗೆ ಒಂದೇ ಸಂಘಟನೆಯಲ್ಲಿ ಈಗ DSS ಹಲವಾರು ರಾಜ್ಯಾಧ್ಯಕ್ಷರಿದ್ದಾರೆ.
ಒಂದು ಸಂಘಟನೆಗೆ ಒಂದೇ ರಾಜ್ಯಾಧ್ಯಕ್ಷ ಬೇಕು ತಾನೆ?
ಉಪ ಪ್ರಧಾನಿನೂ ಆಗ್ತಾನಲ್ಲ.
ಉಪ ಪ್ರಧಾನಿ ಆಗ್ಲಿ, ಆಗೋದು ಉಪಾಧ್ಯಕ್ಷ ಅಂತಾರೆ ಸರ್, ಅದಕ್ಕೆ ರಾಜ್ಯಾಧ್ಯಕ್ಷ ಅನ್ನಂಗಿಲ್ಲ ಸರ್ ಅದಕ್ಕೆ.
ಹೌದು. ಏನು ಏನು ಮೈನಾರಿಟಿ ವಿಂಗ್ ಇದೆ, ಕಾರ್ಮಿಕ ವಿಂಗ್ ಇದೆ, ರಾಜ್ಯಾಧ್ಯಕ್ಷರಿದ್ದಾರೆ.
ಹ್ಮ್ ಹ್ಮ್ ನೀವ್ ಯಾರ್ ವಿಂಗು?
ಯಾರು? ನಾನು ರಾಜ್ಯಾಧ್ಯಕ್ಷ
ನೀವ್ ಯಾರ್ ವಿಂಗು? ಈ ಕಡೆ ಬಿಜೆಪಿ ಅವರು, ಆ ಕಡೆ ಕಾಂಗ್ರೆಸ್ನವರು, ಮಧ್ಯದಲ್ಲಿ ನೀವು ಭೀಮ್ ಆರ್ಮಿ ಎಂಟ್ರಿ ಆಗಿದ್ದೀರಿ.
ಸರ್. ಬಿಜೆಪಿ ನಾಯಕರು ಆರ್ ಅಶೋಕ್ ಅವರು, ನಮ್ಮ ಸಂಘ ರಿಜಿಸ್ಟ್ರೇಷನ್ ಆಗಿಲ್ಲ.
ಹಾ
ನೀನ್ ಸಂಘ ರಿಜಿಸ್ಟ್ರೇಷನ್ ಆಗಂತ ನೀನ್ ಯಾರಪ್ಪ? ಯಾರೋ ಒಬ್ಬ ಜುಜುಬಿ ಮಣಿಕಂಠ ರಾಠೋಡ್ ಅಂತವ್ನು ನಿಮ್ ಮನೆ ಭಕ್ತಿ ಹೊಡಿತಾರೆ, ಅವ್ರು ಕಟ್ಟರಿದ್ದಾರೆ ಅಂತ ಅಂದ್ರೆ ಬೇರೆದವ್ರು ಏನ್ ಬೆಳಕು ತೊಟ್ಕೊಂಡಿದ್ದಾರ?
ಹ್ಮ್ ಹ್ಮ್ ಆ ಜುಜ್ಬಿನೇ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಎದುರು ಸುಮಾರು 60,000 ಓಟ್ಗಳನ್ನ ತಿಂದಿರ್ತಕ್ಕಂಥ ವ್ಯಕ್ತಿ.
ಸಂವಿಧಾನ ಪೀಠಿಕೆ ಹಿಡ್ಕೊ, ನಾನು ನಿನ್ ಜೊತೆನೆ ಬರ್ತೀನಿ. ಭೀಮ್ ಆರ್ಮಿ ಕೂಡ RSS ಜಿಂದಾಬಾದ್ ಅಂತ ಬರ್ತೀನಿ. ನ್ಯಾಯನೇ ಸಿಕ್ಕಿಲ್ಲ ಸರ್.
ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸರ್ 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 ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾದ ನಂತರ
ಸಿಕ್ಕಾದ್ರೂ ಕೂಡ ದಲಿತರಿಗೆ ನ್ಯಾಯ ಸಿಕ್ಕಿಲ್ಲ ಇನ್ನು
ಮತ್ತೆ ನಿಮ್ಮನ್ನ ನೀವು ಆ ರೀತಿ ಹೇಳ್ಕೊಳ್ಳೋದು ತಪ್ಪಲ್ವಾ?
ಸರ್. ಯಾಕೆ ಹೇಳ್ಕೋಬಾರ್ದು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಶಿಕ್ಷಣ ಪಡೀರಿ, ಶಿಕ್ಷಣ ಪಡೀರಿ ಅಂತ, ನೀವೇನ್ ಮಾಡ್ತಾ ಇದ್ದೀರಿ?
ಸರ್? ಎಲ್ಲರೂ ಶಿಕ್ಷಣ ಪಡೆದ ಮೇಲೆ ಗೊತ್ತಾಗ್ಬಿಟ್ಟು RSS ನಮ್ಮ ದೇಶದ್ರೋಹಿ ಅಂತ ಹೇಳ್ತಾ ಇದ್ದೀವಿ.
ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷ ಎಸ್ ಎಸ್ ತಾವಡೆ ಅವರೊಂದಿಗೆ ನೇರ ಸಂದರ್ಶನ ಶೀಘ್ರದಲ್ಲೇ ನಿರೀಕ್ಷಿಸಿ.